ನಮೋ ಭಾರತ ವಿಷಯ ಶ್ರೀ ಚಕ್ರವರ್ತಿ ಸೂಲಿಬೆಲೆ ಅವರು 6 ಗಂಟೆ ಸುಮಾರು ಚಿತ್ತಾಪುರಕ್ಕೆ ಆಗಮಿಸುತ್ತಿದ್ದಾರೆ. ತನ್ನಿಮಿತ್ತ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ತಾಲೂಕಾ ಸಾರಿ ಮಂಡಲ ಬಿಜೆಪಿ ಮತ್ತು ನಮೋ ಬ್ರಿಗೇಡ್ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೀವಿ. ಸುಮಾರು 4,000ರಿಂದ 5,000 ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ನಾವು ನಿರೀಕ್ಷೆ ಇಟ್ಟುಕೊಂಡಿದ್ದೀವಿ. ಸುಮಾರು ಕಳೆದ 10 ವರ್ಷದಿಂದ ನಮ್ಮ ಗ್ಲೋಬಲ್ ನಾಯಕರು, ಅಂದ್ರೆ ವಿಶ್ವ ನಾಯಕರಾದಂಥ ನರೇಂದ್ರ ಮೋದಿಜಿಯವರ ಸಾಧನೆಗಳ ಕುರಿತು ಅವರು ಹೇಳ್ತಾರೆ. ಸುಮಾರು 10 ವರ್ಷದಿಂದ ನಮ್ಮ ಭಾರತದ ಪರಿಸ್ಥಿತಿ ಮತ್ತು ಏನಿತ್ತು, ಇವತ್ತಿನ ದಿವಸದ ಏನಿದೆ ಅಂತ ಸಾಕ್ಷಿ ಸಮೇತ ವಿಡಿಯೋ ಕ್ಲಿಪ್ಗಳು, ಆಡಿಯೋ ಕ್ಲಿಪ್ಗಳ ಮುಖಾಂತರ ನಮಗೆಲ್ಲ ಅವರು ಶ್ರೀ ಸೂಲಿಬೆಲೆ ಚಕ್ರವರ್ತಿಯವರು ನಮ್ಗೆ ವಿಷಯವನ್ನು ತಿಳಿಸುವಂತ ಇದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಜಿಲ್ಲಾ ನಮೋ ಬ್ರಿಗೇಡ್ ಸಂಚಾಲಕರಾದ ಅನಿಲ್ ಕುಮಾರ್ ತಂಬಾಕು ಸರ್ ಅವರು ನಾವು ತಮಗೆಲ್ಲರಿಗೂ ಈ ವಿಷಯ ತಿಳಿಸ್ತಾರಂತ ನಾನು ಹೇಳ್ತೀನಿ. ನಾನು ಹೇಳಿ ಮಾತಾಡಿಕೊಂಡಿದ್ದು ತಮಗೆಲ್ಲರಿಗೂ.
ಸೇರುವಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರಗಳು ಹಾಗೂ ಎಲ್ಲ ಜವಾಬ್ದಾರಿಯುತ ಭಾಜಪದ ಕಾರ್ಯಕರ್ತರು. ಈಗಾಗಲೇ ಸಹೋದರರು ಹೇಳಿದಂತೆ 29ನೇ ತಾರೀಕು ಸಾಯಂಕಾಲ 6 ಗಂಟೆಗೆ ಬಾಪುರಾವ್ ಪಾಟೀಲ್ ಕಲ್ಯಾಣ ಮಂಟಪದಲ್ಲಿ ನಮೋ ಭಾರತ್ ಅನ್ನುವ ಶೀರ್ಷಿಕೆಯಲ್ಲಿ ಶ್ರೀ ಚಕ್ರವರ್ತಿ ಸೂಲಿಬೆಲೆಯವರು ವಿಶ್ವ ನಾಯಕರಾದಂಥ ಶ್ರೀ ನರೇಂದ್ರ ಮೋದಿಜಿಯವರ ಕಳೆದ 10 ವರ್ಷಗಳ ಸಾಧನೆಯನ್ನು ಕುರಿತಂತೆ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮೂಲಕ ನಮ್ಮೆಲ್ಲರಿಗೂ ತಿಳಿಸಿಕೊಡಲಿದ್ದಾರೆ. ಕಳೆದ 10 ವರ್ಷದಲ್ಲಿ ಯಾವೆಲ್ಲ ಕೆಲಸಗಳು ಆಗಿವೆ ಮತ್ತು ಏನೇನು ಸಾಧನೆಯನ್ನ ಮಾಡಿದ್ದಾರೆ, ವಿತ್ ಫಿಗರ್ಸ್ ಅಂಡ್ ಫ್ಯಾಕ್ಟ್ಸ್ ಅಂತ ನಾನು ಹೇಳ್ತೀವಿ. ಅದರ ಪ್ರಕಾರ ಅವರು ನಮ್ಮೆಲ್ಲರಿಗೂ ಮನಮುಟ್ಟುವಂತೆ ತಿಳಿಸುವವರಿದ್ದಾರೆ. ಈ ಒಂದು ಪ್ರಕ್ರಿಯೆ ಅವರು 2014ರಿಂದ ಆರಂಭ ಮಾಡಿದ್ದಾರೆ. ಚಕ್ರವರ್ತಿ ಸೂಲಿಬೆಲೆ ಅವರು 2014ರಲ್ಲಿ ನಮೋ ಬ್ರಿಗೇಡ್ ಅನ್ನ ಸಂಘಟನೆಯನ್ನು ಕಟ್ಟಿ ಹಗಲು ರಾತ್ರಿ ದುಡಿದು ಭಾಜಪಾ ಸರ್ಕಾರದ ಶ್ರೀ ನರೇಂದ್ರ ಮೋದಿ ಅವರಿಗೆ ಪ್ರಧಾನಮಂತ್ರಿಯನ್ನ ಆಗಿ ನೋಡುವುದಕ್ಕೆ ಅವರ ಕಂಡಂತ ಕನಸನ್ನು ನನಸಾಗಿ ಮಾಡಿದ್ದಾರೆ. ಅದೇ ರೀತಿಯಾಗಿ 2019ರಲ್ಲಿ ಟೀಮ್ ಮೋದಿ ಎನ್ನುವಂಥ ಸಂಘಟನೆಯನ್ನು ಆರಂಭ ಮಾಡಿ ಇಡೀ ರಾಜ್ಯದ ತುಂಬೆಲ್ಲ ಪ್ರವಾಸ ಮಾಡಿ ಜನರಿಗೆ ಮೋದಿಜಿಯವರ ಸಾಧನೆಯನ್ನು ಕುರಿತಂತೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಇಡೀ ರಾಜ್ಯಕ್ಕೆ ಜಾಗೃತಿಯನ್ನು ಮೂಡಿಸಿ ಮತ್ತೊಮ್ಮೆ ಮೋದಿಯವರ ಸರ್ಕಾರ ಬರುವಂತೆ ಮಾಡಿದ್ದಾರೆ. ಅದರ ಮುಂದಿನ ಭಾಗವಾಗಿ ನಮೋ ಬ್ರಿಗೇಡ್ 2.0 ಅನ್ನುವಂಥ ಒಂದು ಸಂಘಟನೆಯನ್ನು ಕಟ್ಟಿ ಜೂನ್ ತಿಂಗಳಲ್ಲಿ ಬೆಂಗಳೂರಿನಲ್ಲಿ ಒಂದು ಬೈಠಕನ್ನು ಮಾಡಿ ಮುಂದೆ ಬರುವಂತಹ 2024ರ ಚುನಾವಣೆ ಕುರಿತಂತೆ ಯೋಜನೆಗಳನ್ನೆಲ್ಲ ರೂಪಿಸಿಕೊಂಡು ಇದೇ ತಿಂಗಳ 8ನೇ ತಾರೀಕಿನಿಂದ ಚಿಕ್ಕಮಗಳೂರಿನಿಂದ ಆರಂಭಗೊಂಡಂಥ ಈ ನಮೋ ಭಾರತ ಕಾರ್ಯಕ್ರಮ ಇಡೀ ರಾಜ್ಯದ ತುಂಬೆಲ್ಲ ನಡೆಯುತ್ತಿದೆ. ಅದರ ಮುಖಾಂತರ 29ನೇ ತಾರೀಕು ಚಿತ್ತಾಪುರಕ್ಕೆ ತಲುಪೋರಿದ್ದಾರೆ.